ಸರ್ ಬಿಡ್ಬಿಡಿ ಸರ್, ನಾನೇನು ತಪ್ಪು ಮಾಡಿಲ್ಲ ಸರ್.
ಏನು ತಪ್ಪು ಮಾಡಿಲ್ಲ? ಹಾಂ, ಎಲ್ಲ ಆರೋಪಿ ಇದೇ ಹೇಳೋದು, ಆಮೇಲೆ ಗಲ್ಲಿಗೆ ಇರೋದು. ತಲೆ ಕೆಡಿಸ್ಕೋಬೇಡ, ನಿನಗೆ ಜೈಲೂಟ ಅಂತೂ ತಿನ್ಲಿಕ್ಕೆ ನಾನು ಬಿಡಲ್ಲ. ಡೈರೆಕ್ಟ್. ಸರಿ ಸರಿ, ಬೇಗ ಏನು ಮಾಡಿದ್ಯಾ, ಎಲ್ಲಿ ಮಾಡಿದ್ಯಾ, ಹೇಗೆ ಮಾಡಿದ್ಯಾ ಅಂತ ಡೀಟೇಲಾಗಿ ಹೇಳ್ಬಿಡಪ್ಪ. ಏಯ್ ಬರ್ಕೊಳು.
ನಾನೇನು ತಪ್ಪು ಮಾಡಿಲ್ಲ ಸರ್, ನನಗೇನೂ ಗೊತ್ತಿಲ್ಲ ಸರ್, ನಾನು ನಿರಪರಾಧಿ ಸರ್, ನಾನು ಕೆಲಸದವನು ಸರ್ ಅಷ್ಟೇ.
ಹತ್ತೇರಿಕೆ ಕೆಲಸದವನಂತೆ, ತಪ್ಪು ಮಾಡಿಲ್ಲ ಅಂತೆ. ನಿನ್ನೆಯಿಂದ ಅದೇನಾದ ಇಟ್ಕೊಂಡು ಕೂತ್ಕೊಂಡಿದ್ಯಾ? ಅಲ್ಲಿನ ತಂಗಿ ಒಳಗೆ ಬಿಡಿ ಒಳಗೆ ಬಿಡಿ ಅಂತ ಕಿರಿಸ್ತಾ ಇದ್ದಾಳೆ. ನಿನ್ನ ಪರವಾಗಿ ನಾನೇ ಹೇಳ್ಬಿಡ್ತೀನಿ ಆಯಿತಾ? ಬರ್ಕೊಳು. ನನ್ನ ಹೆಸರು ರಾಜು, ನಾನು ವಿಕಾಸ್ ಅನ್ನೋ ಯಜಮಾನನ ಮನೆಯಲ್ಲಿ ಕೆಲಸ ಮಾಡ್ತಿದ್ದೀನಿ. ಸಂಜೆ ಆರು ಗಂಟೆಗೆ ಮನೆಗೆ ಹೊರಟೆ. ಅವಳನ್ನು ಫಾಲೋ ಮಾಡಿದೆ. ಫಾಲೋ ಮಾಡಿ ಕೊನೆಗೆ ನಾನು ಸಿಕ್ಬಿದ್ದೆ. ಸ್ಟೇಟ್ಮೆಂಟ್ ಡನ್. ಬರ್ಕೊಂಡಿಯಲ್ಲ? ಹೌದು ಸರ್, ಬರ್ಕೊಂಡೆ. ಅಷ್ಟೇ. ಇದನ್ನೀಗ ಕೋರ್ಟಿಗೊಪ್ಸು. ನೀನು ಮಾಡಿದ ಕೆಲಸಕ್ಕೆ ನಿನಗೆ ತುಂಬ ದೊಡ್ಡ ಬಹುಮಾನ ಸಿಗ್ಲಿಕ್ಕಿದೆ ರಾಜು. ಹಲೋ ಬಾಸ್, ಎಲ್ಲ ಕ್ಲಿಯರಾಗಿ ನೀವು ಕೇಳಿಸ್ಕೊಂಡಿದ್ದೀರಾ. ಇನ್ನು ನನ್ನ ಪೇಮೆಂಟ್ ಕೂಡ ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿಡಬೇಕು.
ತಪ್ಪು ಮಾಡ್ತಿದ್ದೀರಾ?
ತಪ್ಪು ಮಾಡ್ತಿರೋದು ಯಾರು ಅಂತ ಎಲ್ಲರೂ ಗೊತ್ತಾಗಿದೆ ಮಿಸ್ಟರ್ ರಾಜು. ನಾನು ಜಾಸ್ತಿ ಎಳಿಲಿಕ್ಕೆ ಹೋಗಲ್ಲ. ಕೋರ್ಟಿಗೆ ಹೋಗಿ ತಪ್ಪು ಮಾಡಿದ್ದು ನಾನೇ, ಈ ಕೊಲೆ ಮಾಡಿದ್ದು ನಾನು ಅಂತ ಒಪ್ಕೊ. ಇಲ್ಲ ಅಂದರೆ
ಇಲ್ಲ ಅಂದರೆ
ಇಲ್ಲ ಅಂದರೆ ನಿನ್ನ ತಂಗಿ ಹೊರಗಿದ್ದಾಳಲ್ಲ, ಅವಳ ಜೊತೆ ಅರ್ಥ ಮಾಡ್ಕೊ.
ಸರ್, ನಾನು ಈ ಕೊಲೆನ ಮಾಡ್ತು ಅಂತ ಒಪ್ಕೋತೀನಿ, ಆದರೆ ನನ್ನ ತಂಗಿಗೇನು ಮಾಡಬೇಡಿ ಸರ್. ಅವಳಿನ್ನು ಚಿಕ್ಕ ಹುಡುಗಿ, ಅವಳು ಇನ್ನು ಕಲಿಬೇಕು, ಜೀವನದಲ್ಲಿ ಮುಂದೆ ಬರಬೇಕು ಸರ್, ದಯವಿಟ್ಟು.
ಹಾಗಾದರೆ ನಾಳೆ ಕೋರ್ಟಿಗೆ ಹೋಗಿ ಒಪ್ಕೊ ಅಷ್ಟೇ.
ರಾಜು ಅವರೇ, ನೀವು ಈ ಒಂದು ಕೊಲೆ ಮಾಡಿದ್ದು ಒಪ್ಕೋತೀರಾ?
ಒಪ್ಕೋತೀನಿ. ಈ ಕೊಲೆ ಮಾಡಿದ್ದು ನಾನು ಅಂತ ಒಪ್ಕೋತೀನಿ. ಅಣ್ಣ,
ಎಲ್ಲ ಸಾಕ್ಷಿಗಳನ್ನು ನೋಡುತ್ತಾ ಹಾಗೆ ಆರೋಪಿ ರಾಜು ಈ ಕೊಲೆ ಮಾಡಿದ್ದು ಒಪ್ಕೊಂಡಿದ್ದ ಕಾರಣ ರಾಜು ಮಾಡಿದ ಈ ಕೊಲೆಗೆ ರಾಜುಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ನನ್ನ ಅಣ್ಣ ಏನು ತಪ್ಪು ಮಾಡಿಲ್ಲ ಸರ್, ನಿಮ್ಮ ಕಾಲು ಮುಗಿತೀನಿ ಸರ್, ದಯವಿಟ್ಟು ನನ್ನ ನನ್ನ ಅಣ್ಣ ಕರ್ಕೊಂಡು ಹೋಗ್ಬೇಡಿ ಸರ್. ಸರ್ ನನ್ನ ಅಣ್ಣ ಏನು ತಪ್ಪು ಮಾಡಿಲ್ಲ ಸರ್, ನನ್ನ ನನ್ನ ಅಣ್ಣ ಯಾವ ಯಾವ ಏನೂ ತಪ್ಪು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ sir. Sir sir sir.
She.
ಓ, ಏನು ದುನಿಯಾ ಗುರು ಇದು. ಹಣ ಇದ್ದರೆ ಎಲ್ಲನೂ ಕೂಡ ಖರೀದಿ ಮಾಡ್ಬೋದು. ವಾಹ್ ವಾಹ್ ವಾಹ್. ಏನು ಹೇಳ್ತಿದ್ಯಾ? ಹಾಗಾದರೆ ರಾಜು ಅಮ್ಮ ನಾನೇ ಕಾರಣ, ನಾನೇ ಆ ಹುಡುಗಿಯ ಮರ್ಡರ್ ಮಾಡಿದ್ದು. ಆ್ಯಂಡ್ ಅವಳ ಜೊತೆ ಮತ್ತೆ ಏನು ಮಾಡೋಕ್ಕಾಗುತ್ತೆ, ಸಾಯಿಸಲೇಬೇಕಾಯ್ತು ನಂಗೆ. ನನ್ನ ಹತ್ರ ಆಪ್ಷನ್ ಇರಲಿಲ್ಲ. ಹೋಗ್ಲಿಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನು ರಾಜನ ಸಿಕ್ಕಿಸ್ಬಿಟ್ಟೆ. ಪಾಪ ರಾಜು, ನನ್ನ ಮಗ ಈ ರೀತಿ ಆಗ್ತಾನಂತ ನಾನು ಅಂದ್ಕೊಂಡಿರಲಿಲ್ಲ. ಈಗಲೇ ನಾನು ಪೊಲೀಸ್ ಸ್ಟೇಷನಿಗೆ ಹೋಗಿ ನೀನೇ ಈ ಕೊಲೆ ಮಾಡಿದ್ದು ಅಂತ ಹೇಳಿ ಬರ್ತೇನೆ.